ಸರ್, ಎಂಟೈರ್ ಕರ್ನಾಟಕ ನಮಗೆ ಸೇಮ್ ರೆಸ್ಪಾನ್ಸೇ ಬರ್ತಾ ಇದೆ. ನೀವು ಅದು ಅರ್ಬನ್ ಆಗಿರಲಿ, ರೂರಲ್ ಆಗಿರಲಿ, ಎರಡೂ ಕಡೆನೂ. ಆ, ಏನು ಅಂತಂದರೆ ಬೇಸಿಕಲಿ ರೂರಲ್ ಸೈಡು ಎಮೋಷನ್ಸ್ಗಿನ್ನ ಜಾಸ್ತಿ ಕನೆಕ್ಟ್ ಆಗ್ತಾ ಇದ್ದಾರೆ. Especially the second half cinema ಏನಿದೆ ಅದನ್ನು ಜಾಸ್ತಿ ಕನೆಕ್ಟ್ ಆಗ್ತಿದೆ ನಮಗೆ. ಥಿಯೇಟರ್ಸಿಂದ ಬರ್ತಾ ರಿಪೋರ್ಟ್ಸ್ ಆಗಿರಲಿ, ಡಿಸ್ಟ್ರಿಬ್ಯೂಟರ್ ಸೈಡಿಂದ ಹೇಳ್ತಾ ಇರೋದಾಗಿರಲಿ, ಉತ್ತರ ಕರ್ನಾಟಕ ಸೈಡ್ ಜಾಸ್ತಿನೇ ನಮಗೆ. ಆಫ್ಟರ್ ನಾವು ಚಿತ್ರದುರ್ಗ ಅಂತ ಈ ಕಡೆ ಯಾವ ಕಡೆ ಹೋದ್ರೂ ನಮಗೆ ಬರ್ತಾರ ಕಾಲ್ಸು ಅಥವಾ ನಾವು ವೀಡಿಯೋಸ್ ಏನು ನೋಡ್ತಾ ಇದ್ದೀವಿ, ಅಲ್ಲೆಲ್ಲರೂ ಒಂದು ಎಮೋಷನಲ್ ಕನೆಕ್ಟ್ ಆಗ್ತಿದ್ದಾರೆ ಸಿನಿಮಾಗೆ ಅಂತ ಅಂದ್ಬಿಟ್ಟು ಅಂತ. ಆ್ಯಂಡ್ ಇನ್ನ ಇನ್ ಅ ಹ್ಯೂಜ್ ವೇ ಅಂದರೆ ಬರ್ತಾ ಇರೋದೆಲ್ಲ ಒಂದು ಎಂಟು ಟಿಕೆಟ್, ಒಂಬತ್ತು ಟಿಕೆಟ್, ಅಂದರೆ ಒಂದು ಫ್ಯಾಮಿಲಿ ಫ್ಯಾಮಿಲಿಯಾಗೆ ಬರ್ತಾ ಇದ್ದಾರೆ. ಆ್ಯಂಡ್ ಎಲ್ಲ ರೆಸ್ಪಾನ್ಸ್ ವೈಸು ನಮಗೆ ಈವನ್ ಆಗಿದೆ ಸರ್, ಅರ್ಬನ್ ಆಗಿರಲಿ, ರೂರಲ್ ಆಗಿರಲಿ. ಇಲ್ಲ ಸರ್, ನಮಗೆ ಆಸ್ ಅ ಟೀಮ್ ನಮ್ಗೆ ಯಾವತ್ತೂ ಅನಿಸಿಲ್ಲ. ಸಿ, ಒಂದು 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 ಸ್ಟ್ರೈಟ್ ಕತೆ ಹೇಳಬೇಕು, ಒಂದು ಒಂದು ಮಣ್ಣಿನ ಕತೆ, ಅದ್ರಲ್ಲಿ ಹಲವಾರು ಆಯಾಮಗಳಿದೆ ಅಲ್ಲಿ. ಆ, ನಾವು ಉಳುವ ನಾನು ಫಸ್ಟಿಂದ ಹೇಳ್ಕೊಂಡ್ ಬಂದಿದ್ದೆ, ಹಲವಾರು ಇನ್ಸಿಡೆಂಟ್ನ ಬೇಸ್ ಮಾಡಿ ಮಾಡಿದ್ದೀವಿ ಅಂತ. ಅದು ಆ, ಉಳುವವನೇ ಭೂಮಿ ಒಡೆಯ ಅದೊಂದು ಮಾತ್ರ ನಾವು ಫೋರ್ಗ್ರೌಂಡ್ ಪ್ರೊಜೆಕ್ಟೆಡ್ ಆಗಿತ್ತು. ಅದಾಗಿರ್ಬೋದು, ಹೊಲೆಮಾರಿ ಜಾತ್ರೆ ಆಗಿರ್ಬೋದು, ಅಥವಾ ಏನು ಸ್ಕೆಲೆಟನ್ಸ್ಗಳು ಸಿಕ್ಕಿದ್ದು ಅದ್ರ ಬಗ್ಗೆ ಆಗಿರ್ಬೋದು, ಅಥವಾ ನಾವು ಕ್ಲೈಮ್ಯಾಕ್ಸಲ್ಲಿ ಹೇಳ್ತಾರೋ ವಿಷಯದ ಬಗ್ಗೆ ಆಗಿರ್ಬೋದು, ತುಂಬ ಆಯಾಮಗಳಿದೆ ಸರ್. ಅದನ್ನೆಲ್ಲ ಹೇಳಬೇಕು ಅಂತಂದಾಗ ಒಂದು ಚಿಕ್ಕ ಟೈಮ್ ತಗೊಳುತ್ತೆ ಅದು ನಮಗೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಏನಾಗುತ್ತೆ, ಕೆಲವೊಂದು ಟೈಮ್ ಒಂದು ಪ್ಲಾಟ್ನ ಸೆಟ್ ಮಾಡೋದಕ್ಕೆ ಒಂದಷ್ಟು ಟೈಮ್ ಹೋಗಿರುತ್ತೆ ನಮಗೆ. ಒಂದು ಪ್ಲಾಟ್ನ ಸೆಟ್ ಮಾಡಬೇಕು, ನಿಮ್ಗೆ ಗೊತ್ತಾಗ್ದಂಗೆ ಸಬ್ಕಾನ್ಷಿಯಸ್ಲಿ ಒಂದು ಪ್ಲಾಟ್ ಸೆಟ್ ಆಗ್ತಾ ಇರುತ್ತೆ. ನಾನು ಸಡನ್ ಆಗಿ all of a sudden Shruti madam ಒಂದು ಸೀನ್ ತೊಗೊಂಬಂದು ಅಲ್ಲಿಂದಾನೇ ಶುರು ಮಾಡೋದಕ್ಕಾಗಲ್ಲ. ಆ ಅಕ್ಕ ತಮ್ಮನ ಬಾಂಡಿಂಗ್ ಹೆಂಗಿದೆ ಅಂತ ಫಸ್ಟ್ ನಿಮ್ಮ ಮೈಂಡಲ್ಲಿ ಕುತ್ಕೊಳ್ಳೋದಕ್ಕೆ ಒಂದು ಒಂದು ಬಿಲ್ಡ್ ಆಗಿರುತ್ತೆ. ಸೊ ಒಂದು ಓವರ್ ಆಲ್ ಆಗಿ ಮಾಡಿದಾಗ ನಾವು ಮುಂಚೆನೇ ಆಸ್ ಅ ಟೀಮ್ ಆಗಿ ಎಲ್ಲ ನಮ್ಗೆ ಗೊತ್ತಿತ್ತು ಸರ್, ತ್ರೀ ಅವರ್ಸ್ ಫಿಲಮ್ ಬರುತ್ತೆ ಅಂತ ನಮಗೆ ತುಂಬ ಗೊತ್ತಿತ್ತು. ಬಟ್ ಆಸ್ ಅ ಟೀಮ್ ನಾವು ಡಿಸಿಷನ್ ತೊಗೊಂಡಿದ್ದು, ಇಲ್ಲ we will release this. ಇದು ಸರ್ ಎರಡು ಡಿಫ್ರೆನ್ಸ್ ಇದೆ ಸರ್, ಲೆಂತ್ ಬೇರೆ, ಲ್ಯಾಗ್ ಬೇರೆ. ಲ್ಯಾಗ್ ಅನ್ನೋದು ಎರಡು ಅವರ್ ಫಿಲಮಲ್ಲೂ ಬರುತ್ತೆ, ಮೂರು ಅವರ್ ಫಿಲಮ್ ಕೂಡ ನಿಮ್ಗೆ ಎಂಟರ್ಟೈನಿಂಗ್ ಆಗಿ ಕೂತ್ಕೊಳ್ಳುತ್ತೆ. ಸೊ ರೀಸೆಂಟ್ ಫಿಲಮ್ಸೇ ಮೂರು ಕಾಲು ಅವರ್ ಇರೋ ಫಿಲಮ್ಗಳೆಲ್ಲ ನಾವು ನೋಡಿದ್ವಿ ಎಷ್ಟು ದೊಡ್ಡ ದೊಡ್ಡ ಹಿಟ್ ಆಗಿದೆ ಅಂತ ಅಂದ್ಬಿಟ್ಟು ಅಂತ. ಸೊ ನಮಗೆ ಡ್ಯೂರೇಷನ್ ಬಗ್ಗೆ ಏನೋ ಅಂತ ಕಂಪ್ಲೇಂಟ್ಸ್ ಇಲ್ಲ ಸರ್. ಇದು ಸಿನಿಮಾ ಟೈಟಲ್ ನಾವೇನಂದ್ರೆ Kaatera ಅಂತ ಇಟ್ಟಿದ್ದು. ಅದ ರೀಸನ್ ಏನು ಅಂತಂದ್ರೆ, ಇದು ಆ ವ್ಯಕ್ತಿಯ ಜೀವನದಲ್ಲಿ ನಡೀತಾ ಇರುವಂಥ ಕತೆ, ಅವನ ಸುತ್ತಲೂ ನಡೀತಾ ಇರುವಂಥ ಕತೆ. ನಾವು ಫಸ್ಟಿಂದನೂ ಯಾವುದೇ ಟೈಮಲ್ಲೂ ಒಂದು ಆ, ಒಂದು ಒಂದೇನೋ ಲೆಕ್ಚರ್ ಥರ ಮಾಡಬೇಕು, ಒಂದು ಡಾಕ್ಯುಮೆಂಟ್ರಿ ಥರ ಮಾಡೋಕ್ಕೆ ಹೋಗಲಿಲ್ಲ ಸರ್. ಇದು ಆ ವ್ಯಕ್ತಿಯ ಜೀವನದಲ್ಲಿ ನಡೆಯುವಂಥ ಕತೆ, ಅವನಿಗೆ ನಡೆದಂಥ ಘಟನೆಗಳು, ಆ ಆ ಟೈಮಲ್ಲಿ ಇದ್ದಾಗ ಆದಂಥ ರಿಯಲ್ ಘಟನೆಗಳು ಇವನ್ ಲೈಫಲ್ಲಿ ಕನೆಕ್ಟ್ ಆದಾಗ ಏನಾಗುತ್ತೆ ಅನ್ನೋದೇ ನನ್ಗೆ ಇದ್ದಿದ್ದು ಪಾಯಿಂಟ್. ಸೊ ಎಲ್ಲ ವಿಷಯಗಳನ್ನು ನಾವು ಕಂಕ್ಲೂಡ್ ಮಾಡಲೇಬೇಕು. ಈಗ ರೈತರದ್ದು ನೀವು ಅಲ್ಲಿಂದ ತೆಗೆದ್ರೆ ಕ್ಲೈಮ್ಯಾಕ್ಸಿಗೆ ಬರೋಕ್ಕಾಗಲ್ಲ. ಸೊ ಒಂದಕ್ಕೊಂದು ರಿಲೇಟೆಡ್, ಒಂದಕ್ಕೊಂದು ಇಂಟರ್ಲಿಂಕ್ಡ್ ಇದೆ. So everything, even the skeletons part ಆಗಿರ್ಬೋದು, ಅದು ಕೂಡ ಇಂಟರ್ಲಿಂಕ್. ಅದು ಅದಾಗಿದ್ದಕ್ಕೆ ಇನ್ನೊಂದೇನೋ ಇವನ ಲೈಫ್ ಎಫೆಕ್ಟ್ ಆಗಿರುತ್ತೆ, ಅಲ್ಲಿಂದ ಒಂದು ಕ್ಲೈಮ್ಯಾಕ್ಸ್ ಲೀಡ್ ಬರುತ್ತೆ. ಸೊ ಎವ್ರಿಥಿಂಗ್ is interlink. ಹಾಗಾಗಿ ಅದು ಕನ್ಕ್ಲೂಷನ್ ನಮಗೆ ಓಕೆ, ಫೈನಲ್ ಫಿನಿಶಿಂಗ್ ಇದಾಗಬೇಕು ಅಂತಾನೆ ಇದ್ದಿದ್ದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.